ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. Russia ನೆಲದಲ್ಲಿ ಈಗ ಮತ್ತೆ ಕ್ಷಿಪ್ರ ಬದಲಾವಣೆ ಆರಂಭವಾಗಿದೆ. Ukraine ವಿರುದ್ಧ ಯುದ್ಧ ಮಾಡ್ತಾ ಇರುವಂತಹ Russia ಗೆ ಈಗ ಗೆಲ್ಲುವಂತಹ ಅನಿವಾರ್ಯತೆ ಇದೆ. ಹೀಗಾಗಿ Ukraine ವಿರುದ್ಧದ ಗೆಲುವಿಗೆ ತನ್ನೆಲ್ಲ ಶಕ್ತಿ ಮೀರಿ ಪ್ರಯತ್ನವನ್ನು ಆರಂಭಿಸಿದೆ ಪುಟಿನ್ ಪಡೆ. ಹೀಗಿದ್ದಾಗ Russia ದ ರಕ್ಷಣಾ ಸಚಿವರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿತ್ತು. ಈಗ ಭ್ರಷ್ಟಾಚಾರದಲ್ಲಿ ಆರೋಪ ಹೊತ್ತಿದ್ದಂತಹ Russia ರಕ್ಷಣಾ ಸಚಿವ ಅಧಿಕಾರದಿಂದ ಕೆಳಗೆ ಇಳಿದಿದ್ದಾನೆ. Vladimir Putin ಈಗ Russia ದ ಪ್ರಶ್ನಾತೀತ ನಾಯಕನಾಗಿದ್ದು, ಪುಟಿನ್ ಮಾತು ಮೀರಿ ಯಾರಾದರೂ ಮುನ್ನಡೆಯಲು ಆಗಲ್ಲ. ಯಾಕಂದ್ರೆ ಇಡೀ Russia ಮೇಲೆ ನಿಯಂತ್ರಣ ಸಾಧಿಸಿ ಮುನ್ನುಗ್ತಾ ಇರುವಂತಹ ಪುಟಿನ್ಗೆ ಈಗ ಇರೋದು ಎರಡೇ ಗುರಿ. ಒಂದು, Ukraine ವಿರುದ್ಧ ಈಗ ಯುದ್ಧ ಗೆಲ್ಲೋದು ಮತ್ತು ಅಮೆರಿಕ ತನ್ನ ವಿರುದ್ಧ ಹೆಣಿತಾ ಇರುವಂತಹ ಕುತಂತ್ರವನ್ನ ಸದೆಬಡಿದು ಬುದ್ಧಿ ಕಲಿಸೋದು. ಹೀಗೆ ಯುದ್ಧದ ಗೆಲುವಿಗೆ ಮುನ್ನುಗ್ತಾ ಇರುವಂತಹ Russia ಅಧ್ಯಕ್ಷ Vladimir Putin ಅವರಿಗೆ ಅನಿವಾರ್ಯವಾಗಿ Russia ರಕ್ಷಣಾ ಸಚಿವರನ್ನ ಹೊರಗೆ ಕಳುಹಿಸಬೇಕಾಗಿ ಬಂದಿತ್ತು. ಹಾಗಾದ್ರೆ ಈ ನಿರ್ಧಾರಕ್ಕೆ ಕಾರಣ ಏನು ನೋಡೋಣ. ಸೆರ್ಗೈ ಶೋಯ್ಗು ಅವರನ್ನ ದಿಢೀರಾಗಿ Vladimir Putin ಕೆಳಗಿಳಿಸಿದ್ದಾರೆ. ಹೇಗೆ ಹೊಸ ರಕ್ಷಣಾ ಸಚಿವನ ನೇಮಕ ಆಗಿದೆ. ಯಾಕಂದ್ರೆ ಕಳೆದ ಕೆಲ ತಿಂಗಳಿನಿಂದ ಸೆರ್ಗೈ ಶೋಯ್ಗು ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇತ್ತು. ಅಲ್ಲದೆ Russia ಒಳಗೆ ದೊಡ್ಡ ದೊಂಬಿ ಏಳಲು ಇದೇ ಸೆರ್ಗೈ ಶೋಯ್ಗು ಪರೋಕ್ಷ ಕಾರಣ ಎಂಬ ಆರೋಪವೂ ಇತ್ತು. Russia ದಲ್ಲಿ ಸ್ವತಃ Russia ದ ಖಾಸಗಿ ಸೇನೆ ತನ್ನ ದೇಶದ ವಿರುದ್ಧವೇ ಬಂಡಾಯ ಎದ್ದು ಗಲಾಟೆಯನ್ನು ಕೂಡ ಮಾಡಿತ್ತು. ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದಂತಹ Russia ಅಧ್ಯಕ್ಷ Vladimir Putin ಇದೀಗ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. Russia ದಲ್ಲಿ ಈ ಹಿಂದೆ ಖಾಸಗಿ ಸೇನೆ ದೊಂಬಿ ಎದ್ದು ಗಲಾಟೆ ಮಾಡಿದಾಗ ಅದರ ಹಿಂದೆ ಅಮೆರಿಕ ಕೈವಾಡ ಇದೆ ಎಂಬ ಆರೋಪವನ್ನ Russia ಮಾಡಿತ್ತು. ಅಲ್ಲದೆ ಈ ವಿಚಾರಕ್ಕೆ ಕಿರಿಕ್ ಕೂಡ ನಡೆದಿತ್ತು. ಹೀಗೆ ತಿಕ್ಕಾಟಗಳ ನಡುವೆ ಇದೀಗ Russia ಅಧ್ಯಕ್ಷ ಪುಟಿನ್ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಹಾಲಿ ರಕ್ಷಣಾ ಸಚಿವನನ್ನ ಕೆಳಗಿಳಿಸಿ Ukraine ಯುದ್ಧದಲ್ಲಿ ಬೇರೆ ಏನೋ ದೊಡ್ಡ ನಿರ್ಧಾರಕ್ಕೆ ಮುಂದಾಗಲಿದ್ದಾರೆ ಎಂಬ ಮಾತುಗಳು ಕೂಡ ಕೇಳಿಬಂದಿವೆ. ಇದು ಯುರೋಪ್ ಖಂಡದಲ್ಲಿ ಮತ್ತೊಂದು ಸುತ್ತಿನ ಆತಂಕಕ್ಕೆ ಕಾರಣವಾಗಿದೆ. ಪೂರ್ವ ಲಡಾಖ್ನಲ್ಲಿ ಮಿಲಿಟರಿ ಬಿಕ್ಕಟ್ಟು 5ನೇ ವರ್ಷಕ್ಕೆ ಕಾಲಿರಿಸಿದ್ದು, ಈ ಸಂದರ್ಭದಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಅವರು China ದೊಂದಿಗೆ ಬಾಕಿ ಉಳಿದಿರುವಂತಹ ಸಮಸ್ಯೆಗಳ ಪರಿಹಾರಕ್ಕಾಗಿ ಭಾರತವು ಆಶಿಸ್ತಾ ಇದೆ ಅಂತ ಹೇಳಿದ್ದಾರೆ. ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳು ಸಹಜ ಸ್ಥಿತಿಗೆ ಮರಳೋದು ಗಡಿಯಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಅವಲಂಬಿಸಿದೆ ಅಂತ ಪ್ರತಿಪಾದಿಸಿದ್ದಾರೆ. ಇನ್ನು ಬಾಕಿ ಇರುವಂತಹ ಸಮಸ್ಯೆಗಳು ಮುಖ್ಯವಾಗಿ ಗಸ್ತು ತಿರುಗುವಂತಹ ಹಕ್ಕುಗಳು ಮತ್ತು ಗಸ್ತು ಸಾಮರ್ಥ್ಯಗಳಿಗೆ ಸಂಬಂಧಿಸಿವೆ ಅಂತ ಹೇಳಿದ್ದಾರೆ. ಕಳೆದ ತಿಂಗಳು ನ್ಯೂಸ್ ವೀಕ್ ನಿಯತಕಾಲಿಕಕ್ಕೆ ಪ್ರಧಾನಿ Narendra Modi ಯವರ ಹೇಳಿಕೆ ಹಿನ್ನೆಲೆಯಲ್ಲಿ ಎಳೆದುಕೊಂಡೇ ಹೋಗ್ತಾ ಇರುವಂತಹ ಈ ವಿವಾದಕ್ಕೆ ಪರಿಹಾರವನ್ನ ಯಾವಾಗ ನಿರೀಕ್ಷಿಸಬಹುದು ಎಂಬ ನಿರ್ದಿಷ್ಟ ಪ್ರಶ್ನೆಗೆ ಜೈಶಂಕರ್ ಅವರು ಈ ವಿಷಯದಲ್ಲಿ ವಿಶಾಲ ದೃಷ್ಟಿಕೋನವನ್ನಷ್ಟೇ ಒದಗಿಸಿದ್ದಾರೆ ಮತ್ತು ಅದು ಅತ್ಯಂತ ಸಮಂಜಸವಾಗಿದೆ. ಎಷ್ಟೆಂದ್ರೂ ಪ್ರತಿ ದೇಶವೂ ತನ್ನ ನೆರೆಹೊರೆಯ ದೇಶಗಳೊಂದಿಗೆ ಉತ್ತಮ ಸಂಬಂಧಗಳನ್ನು ಬಯಸ್ತದೆ ಅಂತ ಉತ್ತರಿಸಿದ್ರು. ಆದರೆ ಇಂದು China ದೊಂದಿಗೆ ನಮ್ಮ ಸಂಬಂಧಗಳು ಸಾಮಾನ್ಯವಾಗಿಲ್ಲ. ಯಾಕಂದ್ರೆ ಗಡಿ ಪ್ರದೇಶಗಳಲ್ಲಿ ಶಾಂತಿ ಮತ್ತು ನೆಮ್ಮದಿ ಕದಡಿದೆ. ಹೀಗಾಗಿ ಪ್ರಸಕ್ತ ಸ್ಥಿತಿಯು ತನ್ನ ಸ್ವಂತ ಹಿತಾಸಕ್ತಿಗೆ ಪೂರಕವಾಗಿಲ್ಲ ಅನ್ನೋದನ್ನ China ಅರ್ಥ ಮಾಡಿಕೊಳ್ಬೇಕು ಎಂಬ ಆಶಯವನ್ನ ಪ್ರಧಾನಿ ವ್ಯಕ್ತಪಡಿಸಿದ್ರು ಅಂತ ಜೈಶಂಕರ್ ಹೇಳಿದ್ರು. ಇನ್ನು ನ್ಯೂಸ್ ವೀಕ್ ಜೊತೆಗೆ ಮಾತನಾಡಿದಂತಹ ಮೋದಿ, ಗಡಿ ಬಿಕ್ಕಟ್ಟನ್ನ ತುರ್ತಾಗಿ ಬಗೆಹರಿಸುವ ಅಗತ್ಯವಿದೆ ಮತ್ತು ಭಾರತ ಹಾಗೂ China ನಡುವೆ ಸ್ಥಿರ ಮತ್ತು ಶಾಂತಿಯುತ ಸಂಬಂಧಗಳು ಉಭಯ ದೇಶಗಳಿಗೆ ಮಾತ್ರವಲ್ಲ, ಇಡೀ ಪ್ರದೇಶ ಮತ್ತು ಜಗತ್ತಿಗೂ ಮುಖ್ಯವಾಗಿದೆ ಅಂತ ಹೇಳಿದ್ರು. ಇನ್ನು ರಾಜತಾಂತ್ರಿಕತೆಯು ಸಹನೆಯಿಂದ ನಿರ್ವಹಿಸಬೇಕಾದ ಕೆಲಸವಾಗಿದೆ ಮತ್ತು ಚೀನಾದೊಂದಿಗೆ ಸಮಸ್ಯೆಗಳ ಕುರಿತು ಚರ್ಚೆಗಳನ್ನ ಭಾರತವು ಮುಂದುವರಿಸುತ್ತದೆ ಅಂತ ಸಂದರ್ಶನದಲ್ಲಿ ಹೇಳಿದಂತಹ ಜೈಶಂಕರ್, ದ್ವಿಪಕ್ಷೀಯ ಸಂಬಂಧಗಳು ಸಾಮಾನ್ಯ ಸ್ಥಿತಿಗೆ ಮರಳಬೇಕಾಗಿದ್ರೆ ನಮ್ಮ ನಡುವಿನ ಸಮಸ್ಯೆಗಳನ್ನ ನಾವು ಬಗೆಹರಿಸಿಕೊಳ್ಳುವ ಅಗತ್ಯವಿದೆ ಅಂತ ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಅನುಮೋದನೆ ಅಂದರೆ ರೇಟಿಂಗ್ ಮೇ ತಿಂಗಳಲ್ಲಿ 74% ರಷ್ಟಿದ್ದು, ಫೆಬ್ರವರಿ ತಿಂಗಳಲ್ಲಿ ಅಂದರೆ 2024ನೇ ಇಸವಿಯಲ್ಲಿ 78% ಮತ್ತು ಡಿಸೆಂಬರ್ 2023ರಲ್ಲಿ 76% ಇಂದ ಸ್ವಲ್ಪ ಕಡಿಮೆಯಾಗಿದೆ ಅಂತ ಮಾರ್ನಿಂಗ್ ಕನ್ಸಲ್ಟ್ ಇತ್ತೀಚಿನ ಸಮೀಕ್ಷೆ ತಿಳಿಸಿದೆ. ಕುಸಿತದ ಹೊರತಾಗಿ ಕೂಡ ಜಾಗತಿಕ ನಾಯಕರ ಅನುಮೋದನೆ ರೇಟಿಂಗ್ ಪಟ್ಟಿಯಲ್ಲಿ ಮೋದಿ ಇನ್ನೂ ಅಗ್ರಸ್ಥಾನದಲ್ಲಿದ್ದಾರೆ. ಮೇ 1ರಿಂದ ಮೇ 7ರವರೆಗೆ ಡೇಟಾವನ್ನು ಸಂಗ್ರಹಿಸಿದ ಈ ಸಮೀಕ್ಷೆಯು ಸಮೀಕ್ಷೆ ನಡೆಸಿದ ಪ್ರತಿ ದೇಶದ ವಯಸ್ಕರಲ್ಲಿ 7 ದಿನಗಳ ಸರಾಸರಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಸಮೀಕ್ಷೆಯ ಅವಧಿಯು ಭಾರತದಲ್ಲಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆಯೊಂದಿಗೆ ಹೊಂದಿಕೆಯಾಗಿದೆ. ಇದು ಏಪ್ರಿಲ್ 19ರಂದು ಪ್ರಾರಂಭವಾಯಿತು ಮತ್ತು ಜೂನ್ 4ರಂದು ಮತ ಎಣಿಕೆಯೊಂದಿಗೆ ಜೂನ್ 1ರಂದು ಕೊನೆಗೊಳ್ಳುತ್ತದೆ. ಇತ್ತೀಚಿನ ವರದಿಯಲ್ಲಿ ಅರ್ಜೆಂಟೀನಾದ ಪ್ರಧಾನಿ ಜೇವಿಯರ್ ಮೈಲಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದು, ಈ ಹಿಂದೆ ಮೂರನೇ ಸ್ಥಾನದಲ್ಲಿದ್ದಂತಹ ಮೆಕ್ಸಿಕೋದ ಆಂಡ್ರೆಸ್ ML ಒಬ್ರಡಾರ್ ಅವರನ್ನು ಹಿಂದಿಕ್ಕಿದ್ದಾರೆ. ಇದರ ಮಧ್ಯೆ ಈ ಶ್ರೇಯಾಂಕದಲ್ಲಿ US ಅಧ್ಯಕ್ಷ ಬೈಡನ್ ಅವರ ಸ್ಥಾನವು ಬದಲಾಗಿದೆ. ಇತ್ತೀಚಿನ ಸಮೀಕ್ಷೆಯಲ್ಲಿ 9ನೇ ಸ್ಥಾನದಲ್ಲಿದ್ದರು. ಫೆಬ್ರವರಿ 2024ರ ಅವಧಿಯಲ್ಲಿ ಬೈಡನ್ 11ನೇ ಸ್ಥಾನದಲ್ಲಿದ್ದರು. ಜನವರಿ 20ರಿಂದ ಫೆಬ್ರವರಿ 5ರ ನಡುವೆ ಸಂಗ್ರಹಿಸಿದ ಡೇಟಾವನ್ನು ಆಧರಿಸಿ ಫೆಬ್ರವರಿ ರೇಟಿಂಗ್ಗಳನ್ನು ಮಾಡಲಾಗಿದೆ. ನವೆಂಬರ್ 29ರಿಂದ ಡಿಸೆಂಬರ್ 5, 2023ರವರೆಗೆ ಸಂಗ್ರಹಿಸಿದ ಡೇಟಾವನ್ನು ಆಧರಿಸಿ ಡಿಸೆಂಬರ್ ರೇಟಿಂಗ್ಗಳನ್ನು ಮಾಡಲಾಗಿದೆ. ಕಾಶ್ಮೀರದ ಪಾಕ್ ಆಕ್ರಮಿತ ಭಾಗ POKಯಲ್ಲಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಕಾಶ್ಮೀರಿ ಜನರ ಪ್ರತಿಭಟನೆಯು ಹಿಂಸಾತ್ಮಕ ರೂಪವನ್ನು ಪಡೆದುಕೊಂಡಿದೆ. ಇದರಲ್ಲಿ ಹಲವಾರು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕೆಲವರು ಪ್ರಾಣವನ್ನು ಕಳೆದುಕೊಂಡ ಬಗ್ಗೆ ತಿಳಿದು ಬಂದಿದೆ. ಇದೇ ವೇಳೆ ರಾವಲ್ಕೋಟ್ನಲ್ಲಿ ಕಾಶ್ಮೀರಿಗಳು ತ್ರಿವರ್ಣ ಧ್ವಜವನ್ನು ಹಾರಿಸುವ ಮೂಲಕ ಪ್ರದರ್ಶನವನ್ನು ನೀಡಿದ್ದಾರೆ. ಅವರು Pakistan ದಿಂದ ಪ್ರತ್ಯೇಕತೆಯ ಬೇಡಿಕೆಯನ್ನು ಒತ್ತಾಯಿಸ್ತಾ ಇದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರ ಭಾಗದಲ್ಲಿ ಕಳೆದ ಕೆಲವು ದಿನಗಳಿಂದ ಪ್ರಕ್ಷುಬ್ಧ ವಾತಾವರಣವಿದೆ. ಕಾಶ್ಮೀರಿಗಳು Pakistan ಸರ್ಕಾರ ಮತ್ತು ಸೇನೆಯ ವಿರುದ್ಧ ಅಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದ ಜನರು ಪಡಿತರ ಕೊರತೆ ಎದುರಿಸ್ತಾ ಇದ್ದಾರೆ. ಪ್ರತಿಭಟನಾಕಾರರು ಪೊಲೀಸರು ಮತ್ತು ಸೇನೆಯೊಂದಿಗೆ ನಿರಂತರವಾಗಿ ಜನರು ಘರ್ಷಣೆ ನಡೆಸ್ತಾ ಇದ್ದಾರೆ. ಘರ್ಷಣೆಯಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಸಾವನ್ನಪ್ಪಿದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಇದೇ ವೇಳೆ 100ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. POK ರಾಜಧಾನಿ ಮುಜಾಫರಾಬಾದ್ನಲ್ಲಿ ಮೊನ್ನೆ ಮುಷ್ಕರ ಮುಂದುವರೆದಿದೆ. ನಂತರ ಪೊಲೀಸರು ಮತ್ತು ಸೇನೆಯ ಮೇಲೆ ಜನರು ಕಲ್ಲು ತೂರಾಟವನ್ನು ನಡೆಸಿದ್ರು. ರಾಜಧಾನಿಗೆ ಹೋಗುವ ಎಲ್ಲಾ ರಸ್ತೆಗಳನ್ನ ಅಧಿಕಾರಿಗಳು ಮುಚ್ಚಿದ್ದಾರೆ. ರಾಶಿ ರಾಶಿ ಮಣ್ಣಿನಿಂದ ವಾಹನಗಳು ಸಂಚರಿಸದಂತೆ ತಡೆಯಲಾಗ್ತಾ ಇದೆ. ಹಲವರನ್ನ ಬಂಧಿಸಲಾಗಿದೆ. ಪೊಲೀಸ್ ಫೈರಿಂಗ್ ಕೂಡ ನಡೆಸಲಾಗ್ತಾ ಇದೆ. ಇನ್ನು ಈ ಪ್ರದೇಶದಲ್ಲಿ ಸೇನೆಯನ್ನು ನಿಯೋಜಿಸಲಾಗಿದೆ. ಆಹಾರದ ಕೊರತೆ, ಬೆಲೆ ಏರಿಕೆ, ವಿದ್ಯುತ್ ಅಭಾವದ ವಿರುದ್ಧ ಜನರು ನಿರಂತರವಾಗಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನು ವರದಿಯ ಪ್ರಕಾರ ಇಲ್ಲಿ ಅಂಗಡಿ ಮುಂಗಟ್ಟುಗಳು ಮುಚ್ಚಿದ್ದು ರಸ್ತೆಗಳಲ್ಲಿ ವಾಹನ ಸಂಚಾರ ಸ್ಥಗಿತಗೊಂಡಿದೆ. ಜನರು ಪೊಲೀಸರತ್ತ ಗುಂಡು ಹಾರಿಸಿದ್ದು, ಈ ಕಾರಣದಿಂದಾಗಿ ಒಬ್ಬ ಕಾನ್ಸ್ಟೇಬಲ್ ಗುಂಡು ಹಾರಿಸಿದ್ದಾರೆ. ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಇದಕ್ಕೆ ಪ್ರತಿಯಾಗಿ ಅಶ್ರುವಾಯು ಶೆಲ್ಗಳನ್ನು ಪ್ರಯೋಗಿಸಲಾಗಿದೆ. ಇನ್ನು ಈ ದಾಳಿಯಲ್ಲಿ ಇದುವರೆಗೆ 78ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗೆ ಗಾಯಗೊಂಡಿದ್ದಾರೆ. 59 ಪೊಲೀಸ್ ಸಿಬ್ಬಂದಿ ಮತ್ತು 9 ನಾಗರಿಕರು ಗಾಯಗೊಂಡಿದ್ದು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇಸ್ರೇಲ್ನೊಂದಿಗೆ ಪ್ರಕ್ಷುಬ್ಧತೆ ತೀವ್ರಗೊಳ್ತಾ ಇದ್ದು, ಇರಾನ್ನ ಪರಮಾಣು ಶಕ್ತಿ ಕುರಿತ ಮಹತ್ವಾಕಾಂಕ್ಷೆಗೆ ಇರಾನ್ನ ಅತ್ಯುನ್ನತ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರು ಸಲಹೆಗಾರರೊಬ್ಬರು ಮತ್ತೊಮ್ಮೆ ಕಿಡಿ ಹಚ್ಚಿದ್ದಾರೆ. ಒಂದ್ ವೇಳೆ ಇರಾನ್ನ ಅಸ್ತಿತ್ವಕ್ಕೆ ಇಸ್ರೇಲ್ನಿಂದ ಬೆದರಿಕೆ ಇದೆ ಅಂತ ಕಂಡು ಬಂದ್ರೆ ಪರಮಾಣು ಕುರಿತ ತನ್ನ ನಿಲುವನ್ನ ಇರಾನ್ ಬದಲಾಯಿಸಿಕೊಳ್ಳಲಿದೆ ಅಂತ ಸಲಹೆಗಾರ ಕಮಲ್ ಖಜ್ರಾಜಿ ಎಚ್ಚರಿಸಿದ್ದಾರೆ. ನಾವು ಪರಮಾಣು ಬಾಂಬ್ ತಯಾರಿಸುವ ಕುರಿತು ಯಾವುದೇ ನಿರ್ಧಾರವನ್ನ ಮಾಡಿಲ್ಲ. ಆದ್ರೆ ಇರಾನ್ ಅಸ್ತಿತ್ವಕ್ಕೆ ಏನಾದರೂ ಬೆದರಿಕೆ ಕಂಡು ಬಂದ್ರೆ ನಮ್ಮ ಸೇನಾ ನಿಲುವನ್ನ ಮಾರ್ಪಡಿಸಿಕೊಳ್ಬೇಕಾದಂತಹ ಅವಶ್ಯಕತೆ ಇದೆ, ನಮಗೆ ಬೇರೆ ಆಯ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಏಪ್ರಿಲ್ ತಿಂಗಳ ಆರಂಭದಲ್ಲಿ ಸಿರಿಯಾದ ರಾಜಧಾನಿ ಡಮಾಸ್ಕಸ್ನಲ್ಲಿರುವಂತಹ ತನ್ನ ದೂತವಾಸದ ಮೇಲೆ ನಡೆದಂತಹ ಬಾಂಬ್ ದಾಳಿಗೆ ಪ್ರತಿಯಾಗಿ ಇರಾನ್ ನೇರವಾಗಿ ಇಸ್ರೇಲ್ ಪ್ರಾಂತ್ಯವನ್ನ ಗುರಿಯಾಗಿಸಿಕೊಂಡು ಭಾರೀ ಪ್ರಮಾಣದ ಸ್ಫೋಟಕ ಡ್ರೋನ್ಗಳು ಹಾಗೂ ಕ್ಷಿಪಣಿಗಳ ದಾಳಿ ನಡೆಸಿದ್ರಿಂದ ಇರಾನ್ ಹಾಗೂ ಇಸ್ರೇಲ್ ನಡುವಿನ ಪ್ರಕ್ಷುಬ್ಧತೆ ವಿಕೋಪಕ್ಕೆ ತಲುಪಿದೆ. ನಮ್ಮ ಪರಮಾಣು ಸ್ಥಾವರಗಳ ಮೇಲೆ ಒಂದ್ ವೇಳೆ ಇಸ್ರೇಲ್ ದಾಳಿ ನಡೆಸಿದ್ರೆ ನಮ್ಮ ನಿಲುವು ಬದಲಾಗಲಿದೆ ಅಂತ ಇರಾನ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.